ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ GT Nati Satish, GT Nati chicken, GNC chicken marketing and distribution ವತಿಯಿಂದ ನಾನು ಈ ಒಂದು ನಾಟಿ ಕೋಳಿ ಮತ್ತು ನಾಟಿ ಮೊಟ್ಟೆಗಳನ್ನ ಮಾರ್ಕೆಟ್ ಮಾಡ್ತಾ ಇದ್ದೆ. ಆತ್ಮೀಯ ರೈತ ಬಾಂಧವರೇ, ಈ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ, ನಾಟಿ ಕೋಳಿ ಮಾರುಕಟ್ಟೆಯ ಬಗ್ಗೆ ನಾನು ನನ್ನ GNC chicken YouTube channel ಮುಖಾಂತರ ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೆ. ಆತ್ಮೀಯರೇ, 1000 ನಿಯರ್ ಹತ್ರ ಇದೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕೆ ಅಂತಂದ್ರೆ ನಮ್ಮದು ಸಂಪೂರ್ಣವಾದಂತ ರೈತ ಪರವಾದಂತಹ ಯೂಟ್ಯೂಬ್ ಚಾನಲ್. ನಾವು ಯಾವುದೇ ಯಾವುದೇ ರೈತರಿಂದ ಯಾವುದೇ ಒಂದು ರೂಪಾಯಿಯನ್ನ ಪಡೆಯದೆ ಉಚಿತವಾಗಿ ರೈತರಿಗೆ ಮಾರುಕಟ್ಟೆಯನ್ನ ನಾವು ಮಾಡ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ನಮ್ಮ ವಿಡಿಯೋವನ್ನ ವೀಕ್ಷಣೆ ಮಾಡ್ತಕ್ಕಂತ ವೀಕ್ಷಕರು ಮತ್ತೆ ರೈತ ಬಾಂಧವರು ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಸದುಪಯೋಗವನ್ನ ಪಡ್ಕೊಳ್ಳಿ. ಯಾಕೆ ಅಂತಂದ್ರೆ ನನ್ನಬೆಲೆ ನನ್ನ ಬೆಲೆ, Farmer is king. ಹಾಗಾಗಿ Farmer is king, ಏನ್ ರೈತನೇ ರಾಜ ಎಂಬತಕ್ಕಂತ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದೀನಿ ನಾನು. ಅದರಂತೆ ರೈತರಿಗೆ ಉತ್ತಮವಾದಂತ ಮಾರುಕಟ್ಟೆಯನ್ನ ದೊರಕಿಸಿಕೊಡುವ ಒಂದು ಉದ್ದೇಶದಿಂದ ನಾನು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ರೈತರಿಗೆ ಮಾರುಕಟ್ಟೆಯನ್ನ ಮಾಡ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ನಾನು ಸುಮಾರು 10 ವರ್ಷಗಳ ಹಿಂದೆ 2015ರಲ್ಲಿ ನಾನು GT ನಾಟಿ ಚಿಕನ್ ಎಂಬತಕ್ಕಂತ ಒಂದು ಕೋಳಿ ಫಾರಂ ಅನ್ನ ಅಥವಾ ನಾಟಿ ಕೋಳಿ ಸಾಕಾಣಿಕೆ ಫಾರಂ ಅನ್ನ ಪ್ರಾರಂಭ ಮಾಡಿದೆ. ನಾನು ವೃತ್ತಿಯಲ್ಲಿ ಉಪನ್ಯಾಸಕನಾಗಿದ್ದೆ. ವೃತ್ತಿಯಲ್ಲಿ ಉಪನ್ಯಾಸಕನಾಗಿ ನಾನು ಪಾರ್ಟ್ ಟೈಮ್ ಕೆಲಸವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಈ ಪ್ರವೃತ್ತಿಯಾಗಿ ನಾನು ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಬಂದೆ. ನಾನು ಸುಮಾರು 10-12 ವರ್ಷಗಳ ಕಾಲ ಉಪನ್ಯಾಸಕ ವೃತ್ತಿಯನ್ನ ಮಾಡಿದೆ. ತದನಂತರದಲ್ಲಿ ಈ ಒಂದು GT ನಾಟಿ ಚಿಕನ್ ಎಂಬತಕ್ಕಂತ ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನು ಕೂಡ ನಾನು ಅಳವಡಿಸ್ತಾ ಬಂದೆ. ಆತ್ಮೀಯರೇ, ನಾನು 3 ಡಿಗ್ರಿಯನ್ನ ಮಾಡಿ ತಿಂಗಳಿಗೆ 3,000ವನ್ನ ಸಂಬಳವನ್ನ ಪಡಿತಾ ಇದೆ, ತಗೊಳ್ತಾ ಇದೆ. ಈ ದಿನ ನಾನು 300-400 ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಿ ಮತ್ತೆ ಹಲವಾರು ಪಾಯಿಂಟ್ಗಳನ್ನ ಮಾಡಿಸಿ ನಾಟಿ ಕೋಳಿಯನ್ನ ಮಾರ್ಕೆಟ್ ಮಾಡ್ತಿ ಮತ್ತೆ ಹೋಟೆಲ್ GNC ನಾಟಿ ಕೋಳಿ ಸಾರು ಮುದ್ದೆ ಹೋಟೆಲ್ ಅನ್ನ ಮಾಡಿ ದಿನಕ್ಕೆ 3,000ರಿಂದ 4,000 ದುಡಿತಾ ಇದ್ದೀನಿ. ತಿಂಗಳಿಗೆ 3,000 ದುಡಿತಾ ಇದ್ದನ್ನು ದಿನಕ್ಕೆ 3,000 ದುಡಿತಕ್ಕಂತ ಒಂದು ವ್ಯವಸ್ಥೆಗೆ ಬಂದಿದ್ದೀನಿ. ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ನಾವು ಡಿಗ್ರಿ ತಕ್ಕನಾಗೆ ಕೆಲಸವನ್ನ ನಾವು ಮಾಡ್ಬೇಕು ಅಥವಾ ಮಾಡ್ಬೇಕು ಎಂಬತಕ್ಕಂಥ ಕಾನ್ಸೆಪ್ಟ್ ಅಲ್ಲಿ ಇರಬಾರ್ದು. ನಮ್ಮ ಒಂದು ಶಕ್ತಿಗೆ, ನಮ್ಮ ಒಂದು ಆಲೋಚನೆಗೆ, ನಮ್ಮ ಯುಕ್ತಿಗೆ ಸಂಬಂಧಿಸಿದಂತ ಕೆಲಸವನ್ನ ಪ್ರಾರಂಭ ಮಾಡಬೇಕು. ನಾವೇನ್ ಡಿಗ್ರಿ ಪಡೆದಿದ್ದೀವಿ ಅಂತ ಅದಕ್ಕೆ ಸ್ಟಿಕ್ ಆದ್ರೆ ಖಂಡಿತ ನಾವು ಮುಂದೆ ಬರಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಾನು ಕಳೆದ 3-4 ತಿಂಗಳ ಹಿಂದೆ ಹೋಟೆಲ್ GNC ನಾಟಿ ಕೋಳಿ ಸಾರು ಮುದ್ದೆ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದೆ. ದಿನಕ್ಕೆ ಇವತ್ತು 50 ಸೀಟು ಹೋಗ್ತಾ ಇದೆ. ಅಂದ್ರೆ 10, 20, 30 ಸೀಟ್, 60 ಸೀಟ್ ಈ ತರ ಡೆವಲಪ್ ಆಗ್ತಾ ಬಂತು. ಒಂದು ಊಟ 150ರಂಗೆ ಇವತ್ತು 7,000 7,500 ಆದ್ರೆ ಖರ್ಚು ಕಲ್ದಿ 3,000ರಿಂದ 4,000 ಉಳಿತಾ ಇದೆ. ನಾನು ಈ ಒಂದು ಕಾನ್ಸೆಪ್ಟ್ ಅನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಾರುಕಟ್ಟೆ ಮಾಡ್ಬೇಕಾದ್ರೆ ಈ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಕ್ಕಂತ ಒಂದು ಸಮಸ್ಯೆ ಇತ್ತು. ಸರ್, ನಾವ್ ಎಷ್ಟ್ ಬೇಕಾದ್ರೂ ಸಾಕ್ತೀವಿ, ನೀವು ಮಾರ್ಕೆಟ್ ಮಾಡೋದಾದ್ರೆ ಅಂತ ಹಲವಾರು ರೈತರು ನನ್ನ ಜೊತೆ ಹೇಳಿದ್ರು. ನೀವು ಎಷ್ಟಾರು ಸಾಕಿ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಾನು GNC chicken, GT NATI chicken distribution marketing ವತಿಯಿಂದ ನಾವು ನಾಟಿ ಕೋಳಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತಕ್ಕಂತ ಒಂದು ಭರವಸೆಯನ್ನ ಕೊಟ್ಟಿದ್ದೆ. ಇವತ್ತು ನಮ್ಮದೇ ಆದಂತ 50 ರಿಂದ 70 ಪಾಯಿಂಟ್ಗಳು ಇದೆ. ಪ್ರತಿದಿನವೂ ಕೂಡ ನಾವು 40ರಿಂದ 50 ಕೆಜಿ ಕೋಳಿಯನ್ನ ಸೇಲ್ ಮಾಡ್ತಕ್ಕಂತ ಒಂದು ಕೆಪಾಸಿಟಿಯನ್ನ ಪಡ್ಕೊಂಡಿದ್ದೀವಿ. ಹಾಗಾಗಿ ಹೋಟೆಲ್ GNC ಮೂಲಕ ನಾವು ಪ್ರತಿದಿನ 3-4 ಕೆಜಿಯನ್ನ ನಾವು ಸೇಲ್ ಮಾಡ್ತಾ ಇದೀವಿ ಮತ್ತು ಸೇಲ್ಸ್ ಇಂದ ಮಾರಾಟವನ್ನ ಮಾಡ್ತಾ ಇದೀವಿ. ಪ್ರತಿದಿನ ನಮಗೆ ಮೊಟ್ಟೆಗಳಿಗೆ 200ರಿಂದ 300 ಆರ್ಡರ್ ಬರ್ತಾ ಇದೆ. ಪ್ಯಾಕಿಂಗ್ ಸಿಸ್ಟಮ್ ಮಾಡಿರೋದ್ರಿಂದ ಬೆಂಗಳೂರು, ಮೈಸೂರು, ಗುಲ್ಬರ್ಗ ಮತ್ತೆ ಬಳ್ಳಾರಿ ಎಲ್ಲಾ ಡಿಸ್ಟಿಕ್ ಗಳಿಂದ ಕರೆ ಮಾಡಿ ಕೇಳ್ತಾ ಇದ್ದೀರಿ, ಸರ್ ನಮ್ ಕೊಡಿ ಅಂತ. ಆದ್ರೆ ಸದ್ಯದ ರಿಕ್ವೈರ್ಮೆಂಟ್ ಅಲ್ಲಿ ನಮ್ಗೆ ಇಲ್ಲಿ ಬರ್ತಕ್ಕಂತ ಒಂದು ಆರ್ಡರ್ಗಳಿಗೆ ಕೊಡಕ್ ಆಗ್ತಾ ಇರ್ಲಿಲ್ಲ. ಖಂಡಿತ ನಿಮ್ಗೆ ಕಳ್ಸ್ಕೊಡ್ತಕ್ಕಂಥ ವ್ಯವಸ್ಥೆ ಮತ್ತು ಹಲವಾರು ಜನ ಏನ್ ಕಾಲ್ ಮಾಡಿದ್ರೆ ಮೊಟ್ಟೆಗಳನ್ನ ಕಳ್ಸ್ಕೊಳ್ಳೋ ನಿಮ್ಗೆ ಧನ್ಯವಾದಗಳು. ಯಾಕೆ ಅಂತಂತಂದ್ರೆ ಈ ಒಂದು ವ್ಯವಸ್ಥೆಯನ್ನ ಮಾರುಕಟ್ಟೆಯ ಮೂಲಕ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಬ್ರ್ಯಾಂಡಿಂಗ್ ಮಾಡಿ ರೈತರಿಗೆ ಉತ್ತಮವಾದಂತ ಮಾರ್ಕೆಟ್ ಮಾಡ್ತಕ್ಕಂತ ಒಂದು ಉದ್ದೇಶದಿಂದ ನಾನು GNC chicken, GNC chicken ಎಂತಕ್ಕಂತ ಒಂದು ಚಿಕನ್ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಈ ಮೂಲಕ ಯುವಕರಿಗೆ ಉದ್ಯೋಗವನ್ನ ನಾನು ದೊರಕಿಸ್ಕೊಡ್ಬೇಕು. ಯಾಕೆ ಅಂತಂದ್ರೆ ಟ್ರಿಪಲ್ ಡಿಗ್ರಿ ಮಾಡಿ ನಾನು ಕೂಡ ದಿನಕ್ಕೆ 100 ರೂಪಾಯಿ ದುಡಿತಕ್ಕಂತ ದಿನಕ್ಕೆ 3,000 ಇವತ್ತು ದುಡಿತಾ ಇದ್ದೀನಿ ಅಂತ ಅಂದ್ರೆ ಇವತ್ತು ಸ್ವ ಉದ್ಯೋಗ ಅಂತಂದ್ರೆ ಏನು ಮಹತ್ವ ಇದೆ ಅಂತಕ್ಕಂಥದ್ದನ್ನ ಅರಿತಿದ್ದೀನಿ. ಹಾಗಾಗಿ ಆತ್ಮೀಯ ರೈತರೇ, ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಕ್ಕಂತ ಎಲ್ಲ ನನ್ನ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ನೀವು ಕೂಡ ಏನಾದ್ರೂ ಸ್ವ ಉದ್ಯೋಗವನ್ನ ಮಾಡಬೇಕು, ಕನಿಷ್ಠ 1.5 ಲಕ್ಷ ಅಥವಾ 50,000ದಿಂದ ಬಂಡವಾಳ ಹಾಕೊಂಡು ದಿನಕ್ಕೆ 1,000, 2,000, 3,000, 4,000 ದುಡಿತಕ್ಕಂತ ಒಂದು ಆಸೆಯನ್ನ ಹೊಂದಿದ್ರೆ ಖಂಡಿತ ಈ ನಮ್ಮ ಒಂದು GNC chicken ಒಂದಿಗೆ ನೀವು ಕೂಡ ಕೈ ಜೋಡಿಸಿ ಸಂಪೂರ್ಣ ತರಬೇತಿ ಮಾಹಿತಿಯನ್ನ ನಾವು ನೀಡಿ ನಿಮ್ಗೆ ಸ್ವ ಉದ್ಯೋಗವನ್ನ ಮಾಡಲು ಅವಕಾಶವನ್ನ ನೀಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇಲ್ಲಿ ರೈತರಿಗೆ ಮಾರ್ಕೆಟ್ ಮಾಡ್ತಕ್ಕಂತ ಒಂದು ತಂತ್ರಾಂಶದಲ್ಲಿ ನಾನು ಹೊಸ ಒಂದು ನವ ಉದ್ಯಮವನ್ನ ಅಥವಾ ನವ ಉದ್ಯೋಗಗಳನ್ನ ನಾನು ಹುಡುಕಿಕೊಟ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ನಲ್ಲಿ ನಾನು ಯಶಸ್ವಿ ಆದ ನಂತರದಲ್ಲಿ ಈಗ ಹೋಟೆಲ್ ಪ್ರತಿದಿನ ನಾನು ಬೆಳಿಗ್ಗೆ ನಾಟಿ ಕೋಳಿ ಸಾರು ಇಡ್ಲಿ, ಮಧ್ಯಾಹ್ನ ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ಪ್ರಾರಂಭ ಮಾಡಿ 3 ತಿಂಗಳಾಗ್ತು. ಸೊ ಪ್ರತಿದಿನಾಲೂ ಕೂಡ ನಾನು 50ರಿಂದ 60 ಸೀಟು ನಾನು ಈ ಒಂದು ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ನಾನು ಸೇಲ್ಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆತ್ಮೀಯ ರೈತ ಬಾಂಧವರೇ ಹಾಗೂ ನಿರುದ್ಯೋಗಿ ಯುವಕರೇ, ನೀವು ಕೂಡ ನಮ್ಮಂತೆ ಸ್ವ ಉದ್ಯೋಗವನ್ನ ಮಾಡಬೇಕು ಅಂತಂತಂದ್ರೆ ನಮ್ಮ GNC chicken ಒಂದಿಗೆ ಕೈ ಜೋಡಿಸಿ. ಕನಿಷ್ಠ 50,000, 1 ಲಕ್ಷ, 1.5 ಲಕ್ಷ ಬಂಡವಾಳ ಇದ್ರೆ ನೀವು ಕನಿಷ್ಠ ಒಂದು ಹೋಟೆಲ್ ಅನ್ನ ಮಾಡಿದ್ರೆ ದಿನಕ್ಕೆ 3,000 ದುಡಿತಕ್ಕಂಥದ್ದನ್ನ ಮಾಹಿತಿ ಮತ್ತು ತರಬೇತಿ ನಮ್ಮ ಹೋಟೆಲ್ ಮುಖಾಂತರ ನಿಮ್ಗೆ ಪ್ರತಿ 2 ದಿನ ತರಬೇತಿಯನ್ನ ನೀಡಿ ನಾವು ನಿಮ್ಗೆ ಮಾಹಿತಿಯನ್ನ ಒದಗಿಸಿಕೊಟ್ಟು ನಮ್ಗೆ ಚಿಕನ್ ಅನ್ನ ಮತ್ತೆ ಸಂಪೂರ್ಣವಾದಂತ ಹೋಟೆಲ್ ಬೇಕಾದಂತ ಎಲ್ಲಾ ಸಾಮಗ್ರಿಗಳನ್ನ ನಾವು ದೊರಕಿಸ್ಕೊಡ್ತೇವೆ. ಇಲ್ಲಾಂದ್ರೆ ನೀವು ನಿಮ್ಮ ಒಂದು ಸ್ಥಳವನ್ನ ನೀವು ಫಿಕ್ಸ್ ಮಾಡ್ಕೊಳ್ಳಿ, ಅಲ್ಲಿಗೆ ಏನೇನ್ ಫರ್ನಿಚರ್ ಬೇಕು ಅದನ್ನ ಮಾಡ್ಕೊಳ್ಳಿ, ಬ್ಯಾನರಿಂಗ್ ಇರ್ಬೋದು, ಡಿಸೈನಿಂಗ್ ಆಗ್ಬೋದು, ಎಲ್ಲವನ್ನ ನಾವು ಮಾಡ್ಕೊಡ್ತೀವಿ. ಮತ್ತೆ ತಿಂಗಳಿಗೆ ಆಗುವಷ್ಟಂತ ಚಿಕನ್ ಅನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾರ್ಕೆಟ್ ಮಾಡ್ಕೊಡ್ತೀವಿ. ಹಾಗಾಗಿ ನೀವೇನಾದ್ರೂ ಸ್ವಂತ ಉದ್ಯಮವನ್ನ ಮಾಡಬೇಕು ಅಂತಂತಂದ್ರೆ ಈ ನಮ್ಮ GNC chicken ಒಂದಿಗೆ ಪ್ರಾರಂಭಿಸಿ. ಈ ನನ್ನ GNC chicken hotel 3 ತಿಂಗಳಾಗ್ತು. ಈ ಒಂದು 3 ತಿಂಗಳ ತದನಂತರದಲ್ಲಿ ಈ ಒಂದು ಉದ್ಯಮವನ್ನ ಹಲವಾರು ಯುವಕರಿಗೆ ತಿಳಿಸ್ಕೊಡ್ಬೇಕು. ಯಾಕೆ ಅಂತಂದ್ರೆ ಇಲ್ಲಿ ರೈತರನ್ನ ನಾನು ಮಾರ್ಕೆಟ್ ಮಾಡಿ ರೈತರ ಬೆಲೆ, ರೈತರಿಗೆ ಉತ್ತಮವಾದಂತಹ ಬೆಳೆಗೆ ಬೆಲೆಯನ್ನ ದೊರಕಿಸಿಕೊಡುವ ನಿಟ್ಟಿನಲ್ಲಿ ರೈತರೇ ಮಾರ್ಕೆಟ್ ಅನ್ನ ಮಾಡಬೇಕು. ರೈತರು ಮಕ್ಕಳು ನಿಜವಾಗ್ಲೂ ಕೂಡ ಮಾರ್ಕೆಟ್ ಮಾಡಿದ್ರಷ್ಟೇನೆ ಇಲ್ಲಿ ಬೆಳೆಯಕ್ಕೆ ಅಥವಾ ಹಣವನ್ನ ಮಾಡಲು ಸಾಧ್ಯ. ನಾವು ಬೆಳೆದು ಯಾರಿಗೋ ಕೊಡೋದ್ಕಿಂತ ನಮ್ಮ ಬೆಳೆ ನನ್ನ ಬೆಲೆ ಅಂತಕ್ಕಂಥದ್ದು ಕಾನ್ಸೆಪ್ಟ್ ನಲ್ಲಿ ನಾವು ನನ್ನ ಬೆಳೆಗೆ ನನ್ನ ಬೆಲೆಯನ್ನ ಕಟ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡ್ರೆ ಮಾತ್ರ ಇಲ್ಲಿ ಉದ್ಧಾರ ಆಗಲು ಸಾಧ್ಯ. ನೋಡಿ, ಎಲ್ಲರೂ ಕೂಡ ಮೋಸ ಮಾಡ್ತಾರೆ, ಆದ್ರೆ ನಿಯತ್ತಿಂದ ಇರ್ತಕ್ಕಂಥವ್ರು ಫಾರ್ಮರ್ ಒಬ್ರೆ. ನೋಡಿ, ನಾವು ಕೂಡ ರೈತರು ಮೋಸ ಮಾಡಕ್ಕೆ ಎದುರು ಪ್ರಪಂಚದಲ್ಲಿ ಉಳಿತಾರ. ಹಾಗಾಗಿ ರೈತರು ಇನ್ನೆಷ್ಟು ದಿನ ನಿಯತ್ತಾಗಿರ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಬರುತ್ತೆ. ಆದ್ರೆ ನಾವು ಈ ಒಂದು ದೇಶಕ್ಕೆ, ಜನರಿಗೆ ನಾವು ಅನ್ನ ಹಾಕ್ತಕ್ಕಂಥ ರೈತರಾಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಮೋಸವನ್ನ ಮಾಡದೆ ನಾವು ಈ ಒಂದು ಜೀವನವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಉದ್ಧಾರ ಆಗಕ್ಕೆ ಆಗ್ತಾ ಇಲ್ಲ. ಆದ್ರೆ ನಾವ್ ಎಲ್ಲಿವರೆಗೆ ಮಾರ್ಕೆಟ್ ಮಾಡಲ್ವೋ, ನಾವ್ ಎಲ್ಲಿವರೆಗೆ ಮಾರ್ಕೆಟ್ಗೆ ನಾವು ಬಂದು ಮಾರ್ಕೆಟ್ ಮಾಡೋದಿಲ್ವೋ ಅಲ್ಲಿವರೆಗೂ ಕೂಡ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂಥದ್ದನ್ನ ನಾನು ಸ್ವತಃ ಕಂಡ್ಕೊಂಡೆ. ಹಾಗಾಗಿ ಆತ್ಮೀಯ ರೈತ ಬಾಂಧವರಿಗೆ ಒಂದು ಮನವಿ ಏನು ಅಂತಂತಂದ್ರೆ, ನಮ್ಮ ಬ್ರ್ಯಾಂಡಿಂಗ್ ಮಾಡಿ, ರೈತರೇ ಒಂದು ಬ್ರ್ಯಾಂಡಿಂಗ್ ಮಾಡಿ, ಒಂದು ಆ ರೈತರ ಬೆಳೆಗೆ ಬೆಲೆಯನ್ನ ಕಟ್ಟಿ ನಮ್ಮ ಬೆಳೆಗೆ ನಾವೇ ಬೆಲೆಯನ್ನ ಫಿಕ್ಸ್ ಮಾಡಿ ಅದನ್ನ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ ನಾವು ಆದಾಯವನ್ನ ಗಳಿಸೋಣ. ಹಾಗಾಗಿ ಹೆಚ್ಚಿನ ಮಾಹಿತಿಗೆ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಈ ರೈತರೇ ರಾಜ ಎಂಬತಕ್ಕಂಥ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ರೈತರಿಗೆ ಉತ್ತಮವಾದಂತ ಮಾರುಕಟ್ಟೆಯನ್ನ ದೊರಕಿಸುವ ಉದ್ದೇಶದಿಂದ ಉಚಿತವಾದಂತ ಮಾರುಕಟ್ಟೆಯನ್ನ ನಾನು ಮಾಡ್ಕೊಡ್ತಾ ಇದ್ದೀನಿ. ಹಾಗಾಗಿ ರೈತ ಬಾಂಧವರೇ, ಈ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಮತ್ತೆ ರೈತ ಬಾಂಧವರಿಗೆ ನಮ್ ಕೈಲಾದಂತ ಒಂದು ಸಹಾಯವನ್ನ ಮಾಡೋಣ. ರೈತರ ಆತ್ಮಹತ್ಯೆ ನಿಲ್ಲಬೇಕು. ರೈತರೇ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ರೈತರು ಬೆಳೆದಂತ ಬೆಳೆಗಳನ್ನ ಮಾರ್ಕೆಟ್ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಉದ್ಧಾರ ಆಗ್ತಾ ಇದ್ದಾರೆ. ಆದ್ರೆ ರೈತರು ಬೆಳೆ ಬೆಳೆಯತಕ್ಕಂಥ ರೈತರಷ್ಟೇ ಆತ್ಮಹತ್ಯೆಯನ್ನ ಮಾಡ್ಕೊಡ್ತಾ ಇದ್ದಾರೆ. ಗೋಧಿ ಬೆಳೆಯೋನು ರೈತ ಗೋಧಿ ಹಿಟ್ಟು ಮಾಡೋನ್ ಶ್ರೀಮಂತ, ಭತ್ತ ಬೆಳೆಯೋನು ರೈತ ಅಕ್ಕಿ ಮಾರೋನ್ ಶ್ರೀಮಂತ, ರೇಷ್ಮೆ ಬೆಳೆಯೋನ್ ರೈತ ರೇಷ್ಮೆ ಸೀರೆ ಮಾರೋನ್ ಶ್ರೀಮಂತ. ಅಂದ್ರೆ ಯಾವ ರೈತ, ಹಾಲು ಉತ್ಪಾದಕ ರೈತ, ಹಾಲು ಮಾರೋರು, ಹಾಲು ಕುಡಿಯೋರು, ಅಥವಾ ಹಾಲನ್ನ ಫ್ರಾಂಚೈಸಿ ತಗೊಂಡು ಏನೋ ಬ್ರ್ಯಾಂಡಿಂಗ್ ನಲ್ಲಿ ಮಾರಾಟ ಮಾಡ್ತಾರೋ, ಟೀ ಅಂಗಡಿ, ಇವರೆಲ್ಲರೂ ಕೂಡ ಉದ್ಧಾರ ಆಗ್ತಾ ಇದ್ದಾರೆ. ಆದ್ರೆ ಅದನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರು ಮಾತ್ರ ಉದ್ಧಾರ ಆಗ್ತಾ ಇಲ್ಲ. ಅಂದ್ರೆ ಯಾರು ಮಾರ್ಕೆಟ್ ಅನ್ನ ಮಾಡ್ತಾರೋ ಅವ್ರಿಗಷ್ಟೇ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಮತ್ತೊಬ್ಬರು ಆ ಅವಕಾಶನ ಪಡ್ಕೊಂಡು ನಮ್ಮ ರೈತರನ್ನ ಕಡೆಗಣಿಸ್ತಿದ್ದಾರೆ. ಹಾಗಾಗಿ ನನ್ನ ಬೆಳೆ ನನ್ನ ಬೆಲೆ, Farmer is king ಎಂಬತಕ್ಕಂತ ಕಾನ್ಸೆಪ್ಟ್ ನಲ್ಲಿ ನಾವು ಮಾರ್ಕೆಟ್ ಮಾಡೋಣ. ಆತ್ಮೀಯ ರೈತ ಬಾಂಧವರೇ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.